ಓಂ ಸಾಯಿರಾಮ್. ಎಲ್ಲ ನಮ್ಮ ಸಾಯಿ ಭಕ್ತರಿಗೆ ಹೃದಯಪೂರ್ವಕ ನಮಸ್ಕಾರ. ನಿನ್ನ ನೋವು ಬಾಬಾ ನೋಡಿದ್ದಾರೆ. ಈ ಸಂದೇಶವನ್ನು ತಪ್ಪಿಸಿಕೊಳ್ಳಬೇಡಿ. ನಿಮ್ಮ ಹೃದಯ ಶಾಂತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಓಂ ಸಾಯಿರಾಮ್. ಈ ರಾತ್ರಿ ಬಾಬಾ ನಿನ್ನ ಜೊತೆ ಇದ್ದಾರೆ. ದೈವಿಕ ಆಶೀರ್ವಾದ ನಿನ್ನ ಮೇಲೆ ಇದೆ ಮಗು. ರಾತ್ರಿ ಮೌನವಾಗಿತ್ತು. ನಕ್ಷತ್ರಗಳು ನಭೋಮಂಡಲದಲ್ಲಿ ಪ್ರಕಾಶಿಸುತ್ತಿದ್ದವು. ಗಾಳಿಯಲ್ಲಿ ಸಾಂತ್ವನದ ಸುಗಂಧ. ಒಂದು ಚಿಕ್ಕ ಊರಿನ ಮನೆಯಲ್ಲಿ ಒಂದು ಭಕ್ತನು ತನ್ನ ಮನಸ್ಸಿನ ಭಾರವನ್ನು ಬೇರೆಯವರಿಗೆ ತಿಳಿಸಲು ಹೊರಟಿದ್ದ. ಅವನ ಜೀವನದಲ್ಲಿ ಕಳೆದ ಕೆಲವು ದಿನಗಳು ತುಂಬ ಕಷ್ಟಕರವಾಗಿದ್ದವು. ಕೆಲಸ, ಕುಟುಂಬ, ಆರೋಗ್ಯದ ಸಮಸ್ಯೆಗಳು ಅವನ ತಲೆಯ ಮೇಲೆ ಭಾರವಾಗಿ ಸಿಲುಕಿಕೊಂಡಿದ್ದವು. ಆ ರಾತ್ರಿ ಅವನು ಕಿಟಕಿ ಹತ್ತಿರ ನಿಂತು ಮನಸ್ಸಿನೊಳಗಿನ ಶಬ್ದ ಕೇಳುತ್ತಿದ್ದ. ಬಾಬಾ, ನಾನು ಒಂಟಿಯಾಗಿದ್ದೇನೆ. ನನ್ನ ನೋವು ಯಾರಿಗೂ ಗೊತ್ತಾಗುತ್ತಿಲ್ಲ. ನನ್ನ ಹೃದಯ ತುಂಬ ದುಃಖದಿಂದ ತುಂಬಿದೆ. ಕಣ್ಣೀರಿನಿಂದ ಮೃದುವಾಗಿ ಹೃದಯ ತುಂಬಿ ಅವನು ಪ್ರಾರ್ಥನೆ ಮಾಡುತ್ತಿದ್ದ. ಅಕಸ್ಮಾತ್ ಮನಸ್ಸಿನ ಒಳಗಿನಿಂದ ಶಾಂತ ಧ್ವನಿ ಕೇಳಿಸಿ ಬಂತು. ಮಗು, ನೀನು ಒಂಟಿಯಲ್ಲ. ನಿನ್ನ ನೋವು ನಾನು ನೋಡುತ್ತಿದ್ದೇನೆ. ನಾನು ನಿನ್ನೊಂದಿಗಿದ್ದೀನಿ. ಅವನ ಹೃದಯದಲ್ಲಿ ಬೆಳಕು ಹರಿಯಿತು. ಈ ಒಂದು ಕ್ಷಣವೇ ಅವನ ನಂಬಿಕೆಯನ್ನು ಮತ್ತಷ್ಟು ಗಟ್ಟಿಗೊಳಿಸಿತು. ಭಕ್ತಿಯ ಕಷ್ಟಗಳು ಮತ್ತು ಬಾಬಾ ಅವರ ಆಶೀರ್ವಾದ ನಿನಗೆ ಮಗು. ಭಕ್ತನ ಜೀವನದಲ್ಲಿ ಕಷ್ಟಗಳು ಯಾವಾಗಲೂ ಬಂದಿವೆ. ಆದರೂ ಅವನು ಬಾಬಾ ಅವರ ಮೇಲೆ ನಂಬಿಕೆ ಇಟ್ಟುಕೊಂಡಿದ್ದ. ಕಾಲಕ್ರಮೇಣ ಕಷ್ಟಗಳು ಅವನನ್ನು ದುಃಖದಿಂದ ತುಂಬಿಸಿತೆ. ಆದರೆ ಬಾಬಾ ಅವರ ದೈವಿಕ ಆಶೀರ್ವಾದವು ಹೃದಯದಲ್ಲಿ ಶಾಂತಿ ತುಂಬಿಸಿತು. ಒಂದು ರಾತ್ರಿ ಅವನು ಮನೆಯ ಹೊರಗೆ ಹತ್ತಿ ನಕ್ಷತ್ರಗಳನ್ನು ನೋಡುತ್ತಾ ಪ್ರಾರ್ಥನೆ ಮಾಡುತ್ತಿದ್ದ. ಬಾಬಾ, ನಾನು ತಪ್ಪು ಮಾಡಿದ್ದೇನೆ. ನಾನು ಶ್ರದ್ಧೆಯಿಂದ ಇಲ್ಲದಿದ್ದಾಗ ನನ್ನ ಹೃದಯ ಕಣ್ಣೀರಿನಿಂದ ತುಂಬುತ್ತದೆ. ನಾನು ನಿನ್ನನ್ನು ನಂಬಿದ್ದೇನೆ. ನನ್ನ ಜೀವನದಲ್ಲಿ ಕಷ್ಟ ಕಡಿಮೆ ಮಾಡು. ಅವನ ಪ್ರಾರ್ಥನೆ ಕೇಳಿದಂತೆ ಮನಸ್ಸಿನಲ್ಲಿ ಶಾಂತ ಧ್ವನಿ, ಮಗು, ನಾನು ನಿನ್ನೊಂದಿಗಿದ್ದೀನಿ. ನಿನ್ನ ಒಂಟಿತನವೇ ನನ್ನ ಕರುಣೆಗೆ ಸಾಕ್ಷಿ.
ಆ ಕ್ಷಣದಲ್ಲಿ ಅವನು ಎಷ್ಟು ಕಣ್ಣೀರು ಹಾಕಿದರೂ ಅವನ ಹೃದಯದಲ್ಲಿ ಒಂದು ದೈವಿಕ ಶಾಂತಿ ತೋರುತ್ತಿತ್ತು. ಮತ್ತೊಂದು ಘಟನೆ ಆದದ್ದು, ಒಂದು ದೊಡ್ಡ ಮಳೆ ದಿನ ಊರಿನಲ್ಲಿ ಮನೆಗಳು ಜಲಪಾತದಲ್ಲಿ ಮುಳುಗುತ್ತವೆ. ಆ ಭಕ್ತನು ತನ್ನ ಮನೆಯಲ್ಲಿ ಭಯದಿಂದ ಕುಳಿತಿದ್ದ. ಆ ಕ್ಷಣದಲ್ಲಿ ಬಾಬಾ ಅವನ ಕಿವಿಗೆ ಮೃದುವಾದ ಧ್ವನಿಯಲ್ಲಿ ಹೇಳಿದರು, "ಮಗು, ಭಯ ಬೇಡ, ನಾನು ನಿನ್ನೊಂದಿಗಿದ್ದೇನೆ, ನೀನು ಸುರಕ್ಷಿತವಾಗಿದ್ದೀಯೋ ನೋಡುತ್ತೇನೆ." ಹೀಗಾಗಿ ಭಕ್ತನು ಧೈರ್ಯ ಮತ್ತು ಭರವಸೆ ಮೂಡಿಸಿಕೊಂಡು ಮನೆಯಲ್ಲಿ ಶಾಂತಿಯಾಗಿ ಕುಳಿತುಕೊಂಡ. ಬಾಬಾ ಅವರ ಆಶೀರ್ವಾದವು ಅವನ ಹೃದಯದಲ್ಲಿ ಬೆಳಕು ಹರಿಸಿತು. ಅವನ ಜೀವನದಲ್ಲಿ ಬಾಬಾ ಅವರ ಆಶೀರ್ವಾದವು ಎಷ್ಟು ಶಕ್ತಿಯುತವೋ ಅದು ನಿಜವಾಗಿಯೇ ಬೆಳಕಾಗಿ ತೋರುತ್ತಿತ್ತು. ಒಂದು ದಿನ ಅವನು ತನ್ನ ಆರೋಗ್ಯದಲ್ಲಿ ಗಂಭೀರ ಸಮಸ್ಯೆಗಳನ್ನು ಎದುರಿಸುತ್ತಿದ್ದ. ಅವನು ಬಾಬಾ ಸಮಾಧಿಗೆ ಹೋಗಿ ಹೃದಯಪೂರ್ವಕ ಪ್ರಾರ್ಥನೆ ಮಾಡಿದ್ದ, "ಬಾಬಾ, ದಯವಿಟ್ಟು ನನ್ನ ಆರೋಗ್ಯವನ್ನು ಕಾಪಾಡು, ನನ್ನ ಕುಟುಂಬಕ್ಕೆ ಶಾಂತಿ ನೀಡು." ಆ ರಾತ್ರಿ ಅವನು ಕನಸಿನಲ್ಲಿ ಬಾಬಾ ನಗುತ್ತಾ ಅವನ ಮುಂದೆ ಬಂದಂತೆ ಕಂಡನು. "ಮಗು, ಧೈರ್ಯ ಇರಿಸು, ನಿನ್ನ ಆರೋಗ್ಯ ನನ್ನ ಆಶೀರ್ವಾದದಲ್ಲಿ ಸುರಕ್ಷಿತವಾಗಿದೆ. ನಿನ್ನ ಕುಟುಂಬದ ಎಲ್ಲ ಸಮಸ್ಯೆಗಳು ಶೀಘ್ರದಲ್ಲೇ ಸರಿಯಾಗುತ್ತವೆ." ಅವನ ಕನಸಿನ ಅನುಭವದಿಂದ ಅವನು ಎಷ್ಟು ಕಷ್ಟ ಇದ್ದರೂ ಈಗ ಭರವಸೆ, ಶಾಂತಿ ಮತ್ತು ಹಾರುವ ಹೃದಯದಿಂದ ನಿದ್ರೆ ಮಾಡುತ್ತಿದ್ದನು. ಮತ್ತೊಂದು ಘಟನೆಯಾದದ್ದು, ಒಂದು ಭಕ್ತ ತನ್ನ ಕೆಲಸದಲ್ಲಿ ಬಾಧೆ ಎದುರಿಸುತ್ತಿದ್ದ, ಅಂದರೆ ಕಷ್ಟ ಎದುರಿಸುತ್ತಿದ್ದ. ಆ ರಾತ್ರಿ ಬಾಬಾ ಅವನ ಹೃದಯದಲ್ಲಿ ಧ್ವನಿ ನೀಡಿದರು, "ಮಗು, ಭಯ ಬೇಡ, ನಿನ್ನ ಕಷ್ಟವು ಸ್ವಲ್ಪ ಸಮಯದಲ್ಲಿ ಕಡಿಮೆಯಾಗುವುದು, ನಿನ್ನ ನಂಬಿಕೆ ನನಗೆ ಗೊತ್ತಿದೆ." ಅವನು ತನ್ನ ಜೀವನದಲ್ಲಿ ಧೈರ್ಯ ತುಂಬಿಸಿಕೊಂಡು ಬಾಬಾ ಅವರ ಆಶೀರ್ವಾದವು ಅವನ ಜೀವನದಲ್ಲಿ ಒಂದು ಬೆಳಕು ತಂದಿತು. ರಾತ್ರಿ ಹೋದಂತೆ ಬಾಬಾ ಅವರ ಆಶೀರ್ವಾದವು ಪ್ರತಿ ಭಕ್ತನ ಮನಸ್ಸಿನೊಳಗೆ ಬೆಳಕು ಹರಿಸುತ್ತಿತ್ತು. ಒಂದು ಚಿಕ್ಕ ಹುಡುಗಿ ತನ್ನ ತಂದೆಗಾಗಿ ಪ್ರಾರ್ಥಿಸುತ್ತಿದ್ದಳು, "ಬಾಬಾ, ನನ್ನ ತಂದೆ ಆರೋಗ್ಯವಾಗಿರಲಿ, ನನ್ನ ಮನೆಯಲ್ಲಿ ಸಂತೋಷ ತುಂಬಿರಲಿ." ಆ ಕ್ಷಣದಲ್ಲಿ ಮನೆ ಒಳಗಿನಿಂದ ಒಂದು ಮೃದುವಾದ ಶಬ್ದ, ಮಗು, ನಿನ್ನ ಪ್ರಾರ್ಥನೆ ಕೇಳಲಾಗಿದೆ. ನನ್ನ ಆಶೀರ್ವಾದ ನಿನ್ನ ಮನೆಯಲ್ಲಿದೆ. ಹುಡುಗಿಯ ಹೃದಯದಲ್ಲಿ ಧೈರ್ಯ ತುಂಬಿತು. ಅವಳು ನಗುತ್ತಾ ನಿದ್ದೆ ಮಾಡಿದಳು. ಇದರಿಂದ ನಮಗೆ ತಿಳಿಯುತ್ತದೆ, ಬಾಬಾ ಪ್ರತಿಯೊಬ್ಬ ಭಕ್ತನ ಹೃದಯದಲ್ಲಿ ಇದ್ದಾರೆ. ಅವರ ಪ್ರಾರ್ಥನೆಗಳು ಸದಾ ಕೇಳಲ್ಪಡುತ್ತವೆ. ರಾತ್ರಿ ಮೌನವಾಗಿದ್ದರೂ ಬಾಬಾ ಪ್ರತಿಯೊಬ್ಬ ಭಕ್ತನ ಹೃದಯದಲ್ಲಿ ಬೆಳಕು ಹರಡುತ್ತಾರೆ. ಈ ಕತೆ ನಮಗೆ ಹೇಳುತ್ತದೆ, ಒಂಟಿತನ ಭಯ ಬೇಡ. ಬಾಬಾ ಅವರ ಆಶೀರ್ವಾದ ಸದಾ ನಮ್ಮೊಂದಿಗಿದೆ. ಕಷ್ಟ ಬಂದರೂ ಭಕ್ತಿ ಮತ್ತು ಧೈರ್ಯದಿಂದ ಮುನ್ನಡೆಸಿ. ನಿನ್ನ ಮನಸ್ಸು ಭರವಸೆ, ಶಾಂತಿ ಮತ್ತು ಸಂತೋಷದಿಂದ ತುಂಬಲಿ. ನೀವು ಪ್ರತಿದಿನವೂ ಬಾಬಾ ಅವರ ಆಶೀರ್ವಾದವನ್ನು ಕೇಳಿ ನಿಮ್ಮ ಜೀವನದಲ್ಲಿ ಒಳ್ಳೆಯ ಬದಲಾವಣೆಗಳನ್ನು ಅನುಭವಿಸಿರಿ. ಓಂ ಸಾಯಿರಾಮ್. ನಿನ್ನ ನೋವು ಬಾಬಾ ನೋಡಿದ್ದಾರೆ. ಈ ಸಂದೇಶ ನೋಡಿದ ನಂತರ ನಿಮ್ಮ ಹೃದಯ ಶಾಂತಿಯಾಗಲು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಓಂ ಸಾಯಿರಾಮ್. ಶುಭರಾತ್ರಿ ಎಲ್ಲರಿಗೂ.